ವಿವಿಧ ಬೇಡಿಕೆಗಳ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾದ ಗ್ರಾಮ ಆಡಳಿತ ಅಧಿಕಾರಿಗಳು. ಚಿಂತಾಮಣಿ ಮೂಲದ ಸೌಕರ್ಯಗಳ ಬೇಡಿಕೆ ಹಾಗೂ ಸೇವಾ ವಿಷಯಗಳು ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ರಾಜ್ಯ ವ್ಯಾಪ್ತಿ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಅಧ್ಯಕ್ಷ ಗೋಕುಲ್ ತಿಳಿಸಿದರು. ಸೋಮವಾರದಂದು ಚಿಂತಾಮಣಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಂದಾಯ ಅಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಸೇರಿದಂತೆ ಎಲ್ಲ ವೃಂದದವರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗೋಕುಲ್ ಮಾತನಾಡಿ, ನಮ್ಮ ಕಂದಾಯ ನೌಕರರ ವಿವಿಧ ಸಮಸ್ಯೆಗಳ ಕುರಿತು ಈಗಾಗಲೇ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಮುಷ್ಕರವನ್ನು ಹಿಂಪಡೆದುಕೊಳ್ಳಿ ಎಂದು ತಿಳಿಸಲಾಗಿದೆ. ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಕಂದಾಯ ನೌಕರರು ಮುಷ್ಕರವನ್ನು ಹಿಂಪಡೆಯಲಾಗಿತ್ತು. ಆದರೆ ಸರ್ಕಾರಿ ನಮ್ಮ ಬೇಡಿಕೆಗಳಾದ ಮೂಲಭೂತ ಸೌಕರ್ಯಗಳು, ಕೆಲಸ ನಿರ್ವಹಿಸಲು ಸ್ವಸಜ್ಜಿತ ಕಚೇರಿ, ಕಂಪ್ಯೂಟರ್, ಮೊಬೈಲ್ ಆ್ಯಪ್ಗಳನ್ನು ಬಳಸಿ ಮೊಬೈಲ್ ಆ್ಯಪ್ಗಳನ್ನು ಬಳಸಲು ಮೊಬೈಲ್ ಕಂದಾಯ ನೌಕರರಿಗೆ ಅಪಘಾತ ಸಮಯದಲ್ಲಿ ವಿಮಾ ಸೌಲಭ್ಯವನ್ನು, ನಮ್ಮ ಮೇಲೆ ದೌರ್ಜನ್ಯಗಳಾದ ಸಂದರ್ಭದಲ್ಲಿ ಪ್ರತ್ಯೇಕ ಕಾನೂನು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿದ್ದು, ಅವುಗಳನ್ನು ಪರಿಹಾರ ಮಾಡುವವರೆಗೂ ಅನಿರ್ದಿಷ್ಟ ಅವಧಿ ಧರಣಿಯನ್ನು ಮುಂದುವರಿಸಲಾಗುವುದು ಎಂದು ತಿಳಿಸಿದರು. ಸಾರ್ವಜನಿಕರಿಗೆ ತಮ್ಮ ಕಷ್ಟಗಳಲ್ಲಿ ತೊಂದರೆ ಆದರೆ ಕೆಲವು ದಿನಗಳ ಕಾಲ ನಮಗೆ ಸಹಕಾರ ನೀಡಿ ಎಂದರು. ಈಗಾಗಲೇ ನಾವು ಒಂದು ತಿಂಗಳ ಮಟ್ಟಿಗೆ ತಹಶೀಲ್ದಾರ್ ಮುಖಾಂತರ ರಜೆಯನ್ನು ನೀಡಲು ಮನವಿ ಮಾಡಿದ್ದು, ಹಾಗಾಗಿ ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಮೇಶ್ ಹಾಗೂ ಖಜಾಂಚಿ ಅಕ್ಷಿತಾ, ಸಂಘಟನಾ ಕಾರ್ಯದರ್ಶಿ ಸಾತ್ವಿಕ್, ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಸೇರಿದಂತೆ ಹಲವರು ಹಾಜರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಹಾಗೂ ಪತ್ರಿಕಾ ಮಾಧ್ಯಮದವರು ಸಹ ಈ ಒಂದು ಮುಷ್ಕರವನ್ನು ಯಶಸ್ವಿ ಮಾಡೋದಕ್ಕೆ ನಮ್ಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ನಿಮ್ಮ ಬೇಡಿಕೆಯಲ್ಲಿ ಏನು?
ನಾವು ಈಗ ಈ ಒಂದು ಪರಿಸ್ಥಿತಿಲಿ ಸುಮಾರು ಹಲವಾರು ಆ್ಯಪ್ಗಳಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಆ್ಯಪ್ಗಳಿಗೆ ಹೋಲಿಸ್ಕೊಂಡ್ರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಅದನ್ನು ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದ್ದಾರೆ. ನಮ್ಮ ಗ್ರಾಮ ಲೆಕ್ಕಿಗರ ಹುದ್ದೆಯನ್ನು ಅದನ್ನ ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದ್ರು. ನಾವೇನಿಗೇನು ಕೆಲಸಗಳು ಮಾಡ್ತಾ ಇದ್ದೀವಿ ಅದೇ ಹುದ್ದೆನ ಬೇರೆ ಡಿಪಾರ್ಟ್ಮೆಂಟಲ್ಲಿ ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದಾಗ ನಮ್ಮನ್ನೇ ಪರಿಗಣಿಸಿಲ್ಲ. ಅದೊಂದು.
ಅದೊಂದು ಮೇಜರ್ ಆಗಿ. ಎರಡನೇದಾಗಿ ಒಂದು ರೂಲ್ 6 ಅಂತ ಒಂದು ವರ್ಗಾವಣೆ ಅಂತಿದೆ. ಈಗ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ರೆ ಅವರು ಬೇರೆ ಜಿಲ್ಲೆಯವರಾಗಿರ್ತಾರೆ. ಒಂದು 5 ವರ್ಷ ಒಂದು ಸೇವಾವಧಿಯನ್ನು ಪೂರ್ಣಗೊಳಿಸಿದ ನಂತರ ಆ ಡಿಸ್ಟಿಕ್ಗೆ ಹೋಗೋದಕ್ಕೆ ಮೊದಲು ಅವಕಾಶ ಇತ್ತು, ಅಂತರ್ ಜಿಲ್ಲಾ ವರ್ಗಾವಣೆ ಅಂತಿತ್ತು, ಆ ಥರ ಇತ್ತು. ಅದನ್ನು ಸಹ ಈಗ ತೆಗೆದುಹಾಕಿದ್ದಾರೆ. ಅದನ್ನು ಸಹ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿ ಇನ್ನೂ ಹಲವಾರು ಬೇಕು ಅಂತ ಅಂದರೆ ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ಗಳಿಗೆ ಏನು ಅಂದರೆ ಒಂದು ಯಾವುದೇ ರೀತಿ ಒಂದು ಕಟ್ಟಡ ಆಗಲಿ, ಒಂದು ಸುಸಜ್ಜಿತವಾದಂಥ ಒಂದು ಕಚೇರಿ ಆಗಲಿ ಇಲ್ಲ, ಟೇಬಲ್ ಕುರ್ಚಿ ಆಗಲಿ ಇಲ್ಲ. ನಾವು ಸಾರ್ವಜನಿಕ ಜನರ ಕೆಲಸವನ್ನು ನಿರ್ವಹಿಸೋದಕ್ಕೆ ಬೇಕಾದಂಥ ಲ್ಯಾಪ್ಟಾಪ್ ಆಗಲಿ ಮೊಬೈಲ್ ಆಗಲಿ ಇಲ್ಲ, ಅದನ್ನು ಸಹ ಒದಗಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಆಗಲೇ ಹೇಳಿದಂತೆ ತಾಂತ್ರಿಕ ಹುದ್ದೆಗೆ ನಮ್ಮ ನಮ್ಮ ಗ್ರಾಮ ಲೆಕ್ಕಿಗರ ಹುದ್ದೆಯನ್ನು ಏರಿಸಬೇಕು ಅಂದ್ಬಿಟ್ಟು ಅದೊಂದು. ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವಾರು ಸೌಕರ್ಯಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ದೀವಿ. ಅದ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ, ಒಂದು ರೂಲ್ 6 ಅಂತ ಏನಿದೆ ವರ್ಗಾವಣೆ, ಅಂತರ್ ಜಿಲ್ಲಾ ವರ್ಗಾವಣೆ, ಅದನ್ನು KCSR ನಿಯಮದಲ್ಲಿ ತಿದ್ದುಪಡಿ ಮಾಡಿ ಮರುಸ್ಥಾಪನೆ ಮಾಡಬೇಕು, ಅದೊಂದು. ಈಗ ಒಂದು ರಾಜ್ಯ ಸರ್ಕಾರ ಒಂದು ಹೊಸದಾಗಿ ಒಂದು ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದೆ, ಪೌತಿ ವಾರ್ಷಿಕ ಖಾತೆ ಆಂದೋಲನ ಮಾಡಿ ಅಂತ, ಅದು ತಂತ್ರಾಂಶದಲ್ಲಿ ಮಾಡಿ ಅಂತ, ಅದು ಸಹ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಮೊನ್ನೆ ಕಳೆದ ತಿಂಗಳಲ್ಲಿ ಒಂದು ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸಭೆ ನಡೆಸಿದ್ರು ಜಿಲ್ಲಾಧಿಕಾರಿಗಳು. ಆ ಸಭೆಯಲ್ಲಿ ಅನುಮತಿ ಪಡೆದು ಇತರೆ ಓಡಿ ಓಡಿ ತೆರಳಿದಂಥ ನೌಕರರ ಮೇಲೆ ಶಿಸ್ತು ಕ್ರಮ ಮಾಡಿ ಒಂದು ಇನ್ಕ್ರಿಮೆಂಟನ್ನು ಕಟ್ ಮಾಡಿದರು. ಅದನ್ನೂ ಸಹ ನಾವು ಖಂಡಿಸಿ ಮಾನ್ಯ ದಿನನೇ ಒಂದು ರಾಜ್ಯವ್ಯಾಪಿ ಒಂದು ಮೆಮೊರಂಡಮನ್ನು ಸರ್ಕಾರಕ್ಕೆ ಕೊಟ್ಟಿವಿ. ಅದೇ ಯಾವ ರೀತಿ ಅದನ್ನ ಇನ್ಕ್ರಿಮೆಂಟ್ ಕಟ್ ಮಾಡಿರೋದನ್ನ ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ಅದನ್ನೂ ಸಹ ಹಿಂಪಡೆಯಲಾಯಿತು. ನಾವು ಮನವಿ ಸರ್ಕಾರಕ್ಕೆ ಕೊಟ್ಟು ಸರ್ಕಾರದ ಗಮನ ಸೆಳೆದಿದ್ದರಿಂದ ಏನು ಇನ್ಕ್ರಿಮೆಂಟ್ ಕಟ್ ಮಾಡಿದ್ರು ಅದನ್ನ ಮತ್ತೆ ವಾಪಸ್ ಪಡೆದ್ರು. ಅದನ್ನೂ ಸಹ ಈ ರೀತಿ ಮತ್ತೆ ಯಾವುದೇ ರೀತಿ ಒಂದು.